ಓಂ ಶಾಂತಿ. ಎಲ್ರಿಗೂ ನಮಸ್ಕಾರ. ಸಾಮಾನ್ಯವಾಗಿ ನಾವು ನಮ್ಮ ಜೀವನದಲ್ಲಿ ನಾನು ಯಾರು ಎನ್ನುವುದನ್ನೇ ತಿಳಿದುಕೊಂಡಿಲ್ಲ. ಯಾಕೆ ತಿಳಿದುಕೊಂಡಿಲ್ಲ ಅಂದರೆ ನಮಗೆ ಗೊತ್ತಿಲ್ಲ, ಅದಕ್ಕೋಸ್ಕರವಾಗಿ ತಿಳಿದುಕೊಂಡಿಲ್ಲ. ಅನೇಕರು ಅನೇಕ ರೂಪಗಳಲ್ಲಿ ತಿಳಿಸ್ಕೊಡ್ಬೋದು, ಆದರೆ ನಾವು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡಿಲ್ಲ. ನಾನು ಯಾರು ಅಂತ ಕೇಳಿದಾಗ ನಮ್ಮ ಹೆಸರು ಹೇಳ್ತೀವಿ, ನಮ್ಮ ಉದ್ಯೋಗ ಹೇಳ್ತೀವಿ, ನಮ್ಮ ಹತ್ರ ಇರ್ತಕ್ಕಂಥ ಸ್ಕಿಲ್ ಅಂತ ಕರಿತೀವಿ. ಸ್ಕಿಲ್ ಅಂದರೆ ಕೌಶಲ್ಯ ಅಂತೇಳಿ ಕರೀಲಾಗ್ತದೆ. ಸೊ ಹೀಗೆ ಹಲವಾರು ರೀತಿಯಾಗಿ ಹೇಳ್ತೀವಿ. ಆದರೆ ನನ್ನಲ್ಲಿರ್ತಕ್ಕಂತಹ ಆಲೋಚನೆಗಳಾಗಲಿ, ನನ್ನಲ್ಲಿ ವಿವೇಚನೆ ಆಗಲಿ, ನನ್ನಲ್ಲಿರ್ತಕ್ಕಂಥ ವಿಚಾರಗಳಾಗಲಿ ಅದು ನಾನಲ್ಲ, ನಾನು ಅದಕ್ಕಿಂತ ಅತೀತವಾಗಿರ್ತಕ್ಕಂಥ ಒಂದು ಶಕ್ತಿಯಾಗಿದ್ದೀನಿ ಅಂತೇಳಿ ಗುರುತಿಸ್ಕೊಳ್ಬೇಕಾಗ್ತದೆ. ಮತ್ತು ನನಗೆ ನಾನು ಗೌರವ ಕೊಡೋದನ್ನು ಕಲ್ತ್ಕೊಳ್ಬೇಕಾಗ್ತದೆ. ಯಾವಾಗಲೂ ಹೇಳ್ತೀವಿ give respect and take respect ಅಂತೇಳಿ. ಈ ನಾನು ಆ ರೀತಿ ಹೇಳೋದಿಲ್ಲ. ಫಸ್ಟ್ ನಾವು you give respect to yourself ಅಂತ, ಅಂದರೆ ನಿನ್ನ ಬಗ್ಗೆ ನಿನಗೆ ಗೌರವ ಇರಲಿ ಅನ್ನೋದು ಭಾಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಅಂದರೆ ನನ್ನ ವ್ಯಕ್ತಿತ್ವವಿರ್ಬೋದು, ಅಥವಾ ನನ್ನ ಪರ್ಸನಾಲಿಟಿ, ಅಥವಾ ನನ್ನ ಮಾತುಗಳಿರ್ಬೋದು, ಅಥವಾ ನನ್ನ ಜ್ಞಾನ ಇರ್ಬೋದು, ಅಥವಾ ನಾನಿರ್ತಕ್ಕಂಥ ರೀತಿ ನೀತಿ ಇರ್ಬೋದು, ಏನೇ ಇರ್ಬೋದು, ನನ್ನಲ್ಲಿರುವ ಎಲ್ಲ ಶಕ್ತಿಗಳ ಬಗ್ಗೆ, ನನ್ನಲ್ಲಿರುವ ಎಲ್ಲ ದೈಹಿಕ, ಮಾನಸಿಕ, ಸಾಮಾಜಿಕ, ಆರ್ಥಿಕ ಎಲ್ಲ ಮೌಲ್ಯಗಳೇನಿದೆ ಅವುಗಳಿಗೆ ಮೊದಲು ನಾವು ಗೌರವ ಕೊಡೋದನ್ನು ಕಲಿಬೇಕು. ರೆಸ್ಪೆಕ್ಟ್ ಅಂತ ಹೇಳಿದರೆ ಎಲ್ಲದಕ್ಕೂ ನಾನು ನನ್ನ ಅಂತರಂಗದ ಶಕ್ತಿಗಳೇ ಮೂಲ ಕಾರಣ ಎನ್ನುವುದನ್ನು ನಾನು ತಿಳ್ಕೊಳ್ಬೇಕಾಗ್ತದೆ. ಹಾಗಾಗಿ ಸೊ ಫಸ್ಟ್ ನಾನು ನನಗೆ ಗೌರವ ಕೊಡೋದನ್ನು ಕಲ್ತ್ಕೊಳ್ಬೇಕಾಗ್ತದೆ. ಕೆಲವು ಸರಿ ಒಂದು ದೃಷ್ಟಾಂತವನ್ನು ನಿಮಗೆ ಹೇಳಲಿಕ್ಕೆ ನಾನು ಬಯಸ್ತೀನಿ. ಏನು ದೃಷ್ಟಾಂತ ಅಂತ ಹೇಳಿದರೆ, ಒಂದು ಸಾರಿನ ಒಬ್ಬ ವ್ಯಕ್ತಿ ಭಗವಂತನ ಪ್ರಾರ್ಥನೆಯನ್ನು ಸಮುದ್ರದ ದಡದಲ್ಲಿ ಕೂತ್ಕೊಂಡು ಮಾಡ್ತಾ ಇರ್ತಾನೆ, ಧ್ಯಾನಾವಸ್ಥೆಯಲ್ಲಿರ್ತಾನೆ. ಆಗ ಪರಮಾತ್ಮ ಪ್ರತ್ಯಕ್ಷ ಆಗಿ ಅವನಿಗೆ ಕೇಳ್ತಾನೆ, ನಿನಗೇನು ಬೇಕು ಅಂತ. ಅವನು ಅಷ್ಟ ಐಶ್ವರ್ಯಗಳು ಅದು ಇದು ಎಲ್ಲವನ್ನೂ ಕೇಳ್ತಾ ಹೋಗ್ತಾನೆ. ಆದರೆ ನಿನಗೆ ಎಲ್ಲವನ್ನೂ ಕೊಡ್ತೀನಿ, ಆದರೆ ನೀನು ಒಂದು ಕೆಲಸ ಮಾಡಬೇಕಲ್ಲ ಅಂತ ಹೇಳ್ತಾನೆ. ಏನು ಕೆಲಸ ಮಾಡಬೇಕು? ನಾನು ಒಂದು ಕಲ್ಲನ್ನು ಕೊಡ್ತೀನಿ ನಿನಗೆ. ಆ ಕಲ್ಲನ್ನು ತೆಗೆದುಕೊಂಡೋಗ್ಬಿಟ್ಟು ಬೇರೆ ಬೇರೆಯವ್ರ ಹತ್ರ, ಅಂದರೆ ಹಣ್ಣಿನ ವ್ಯಾಪಾರಿ ಇರ್ಬೋದು, ತರಕಾರಿ ವ್ಯಾಪಾರಿ ಇರ್ಬೋದು, ಕಿರಾಣಿ ವ್ಯಾಪಾರಿ ಇರ್ಬೋದು, ಇವರೆಲ್ಲರ ಹತ್ರ ತೆಗೆದುಕೊಂಡೋಗಿ ಇದಕ್ಕೆ ನೀವು ಏನು ಬೆಲೆ ಕಟ್ತೀರಿ ಅಥವಾ ಇದಕ್ಕೇನು ವಸ್ತುಗಳನ್ನು ಕೊಡ್ತೀರಿ ಅಂತ ಕೇಳು. ಅದನ್ನು ಬಿಟ್ಟರೆ ಬೇರೆಯವ್ರ ಹತ್ರ ಹೋಗಲ್ಲ. ಅಷ್ಟು ಯಾರ ಹತ್ರ ಹೋಗ್ತೀಯಾ? ವಜ್ರ ವ್ಯಾಪಾರಿ ಹತ್ರ ಕೊನೆಗೆ ಹೋಗು, ಆದರೆ ಯಾರಿಗೂ ಕಲ್ಲು ಕೊಡಬೇಡ, ವಾಪಸ್ ತಗೊಂಬ ಅಂತ ಹೇಳ್ತಾನೆ. ಹಾಗಾಗಿ ಅವನು ಭಕ್ತ ಆಗಲಿ ಅಂತ ಹೇಳಿ ಹೊರಡ್ತಾನೆ. ಒಬ್ಬ ತರಕಾರಿ ಮಾರ್ಕೆಟ್ಗೆ ಹೋಗ್ಬಿಟ್ಟು ಕೇಳ್ತಾನೆ, ಇದಕ್ಕೇನಪ್ಪ, ಇದು ನನ್ನ ಹತ್ರ ಹಣ ಇಲ್ಲ, ಈ ಕಲ್ಲಿದೆ ನೋಡು, ಇದನ್ನು ತಗೊಂಡು ನನಗೆ ಸ್ವಲ್ಪ ತರಕಾರಿ ಕೊಡು ಅಂತ ಕೇಳ್ತಾನೆ. ಅವನು ಕೇಳ್ತಾನೆ, ಎಷ್ಟು ಎಷ್ಟು ಬರ್ತದೆ ಈ ಕಲ್ಲಿಗೆ ಬೆಲೆ ಏನು ಅಂತ. ಏನೊಂದು ಎರಡು ಕೆ ಜಿ ಹುರುಳಿಕಾಯಿ ಬರ್ಬೋದು ಅಥವಾ ಒಂದು ಎರಡು ಕೆ ಜಿ ಬದನೆಕಾಯಿ ಬರ್ಬೋದಪ್ಪ ಅಂತ ಹೇಳ್ತಾನೆ.
ಹಾಗಾಗಿ ಅವನು ಮತ್ತೆ ಬೇಡ, ನಾನು ಬರ್ತೀನಿ ಮತ್ತೆ ಅಂತ ಹೇಳಿ ಇನ್ನೊಬ್ಬನ ಹತ್ರ ಹೋಗ್ತಾನೆ, ಕಿರಾಣಿ ಅಂಗಡಿಗೆ ಹೋಗ್ತಾನೆ. ಕಿರಾಣಿ ಅಂಗಡಿಗೆ ಹೋಗಿ ಅಲ್ಲಿ ಕೇಳ್ತಾನೆ, ನೋಡಿ ನನಗೆ ಸ್ವಲ್ಪ ದವಸಗಳು ಬೇಕು, ಅಕ್ಕಿ, ರಾಗಿ, ಗೋಧಿ ಇದೆಲ್ಲನ, ನನ್ನ ಹತ್ರ ದುಡ್ಡಿಲ್ಲ, ಈ ಕಲ್ಲು ಇಟ್ಕೊಂಡು ನನಗೆ ನನಗೆ ಬೇಕಾಗಿರೋ ವಸ್ತುಗಳನ್ನು ಕೊಡಿ ಅಂತ. ಅವನು ಏನು ಬರ್ಬೋದು ಅಂತ ಕೇಳಿದ್ಕೆ, ಇದಕ್ಕೊಂದೆರಡು ಕೆ ಜಿ ಅಕ್ಕಿ ಬರ್ಬೋದು, ಒಂದು ಕೆ ಜಿ ಗೋಧಿ ಬರ್ಬೋದು, ಈ ಥರ ಸ್ವಲ್ಪ ಸಾಮಾನುಗಳನ್ನು ಕೊಡ್ತೀನಿ ಅಂತ ಹೇಳ್ತಾನೆ. ಸರಿ, ವಾಪಸ್ ಕಲ್ಲನ್ನು ತೆಗೆದುಕೊಂಡೋಗಿ ಹಣ್ಣಿನ ವ್ಯಾಪಾರಿ ಹತ್ರ ಹೋಗ್ತಾನೆ. ಹಣ್ಣಿನ ವ್ಯಾಪಾರಿ ಹೇಳ್ತಾನೆ, ಇದಕ್ಕೊಂದು ನಾಲ್ಕು ಕೆ ಜಿ ಸೇಬು ಬರ್ಬೋದಪ್ಪ ಅಷ್ಟೇ ಅಂತ ಹೇಳ್ತಾನೆ. ಸರಿ ಅಂತೇಳಿ ಭಗವಂತ ಹೇಳಿದ್ದು ನೆನಪಾಗ್ತದೆ, ನೀನು ವಜ್ರ ವ್ಯಾಪಾರಿ ಹತ್ರ ಹೋಗು ಕೊನೆಗೆ ಅಂತ ಹೇಳ್ತಾನೆ. ಆಗ ವಜ್ರ ವ್ಯಾಪಾರಿ ಹತ್ರ ಹೋಗಿ ಕೇಳ್ತಾನೆ, ಈ ಕಲ್ಲು ಕೊಡ್ತೀನಿ, ನನಗೆ ಹಣ ಕೊಡ್ತೀರಾ ಅಂತ. ವಜ್ರ ವ್ಯಾಪಾರಿಗೆ ಒಂದು ಸರಿ ಮೂರ್ಛೆ ಹೋಗುವಷ್ಟು ತಲೆ ಸುತ್ತು ಬರ್ತದೆ. ಯಾಕೆ ಅಂತ ಕೇಳಿದಾಗ, ನೋಡಿ ಈ ಕಲ್ಲನ್ನು ಕೊಂಡ್ಕೊಳ್ಳುವಷ್ಟು ಸಾಮರ್ಥ್ಯ ನನ್ನ ಹತ್ರ ಇಲ್ಲ, ಯಾಕೆ ಅಂದರೆ ಇದು ಇದು ಬಹುಕೋಟಿ ರೂಪಾಯಿಗಳನ್ನ ಬೆಲೆ ಬಾಳ್ತಕ್ಕಂಥದ್ದು, ಹಾಗಾಗಿ ಇದನ್ನು ಕೊಂಡ್ಕೊಂಡು ನಿನಗೆ ಹಣ ಕೊಡುವಷ್ಟು ಸಾಮರ್ಥ್ಯವಾಗಲಿ ಅಥವಾ ನನ್ನ ಹತ್ರ ಹಣ ಆಗಲಿ ಇಲ್ಲ ಅಂತ ಹೇಳ್ತಾನೆ. ಆಗ ಅವನೇನು ಮಾಡ್ತಾನೆ ಅಂತ ಹೇಳಿದರೆ, ವಾಪಸ್ ಭಗವಂತನ ಹತ್ರ ಬಂದು ಹೇಳ್ತಾನೆ, ನೋಡಿ ಈ ಥರ ಆಯಿತು, ಒಬ್ಬ ಹಣ್ಣಿನ ವ್ಯಾಪಾರಿ ಬಂದ, ಒಬ್ಬ ಇವು ತರಕಾರಿ ವ್ಯಾಪಾರಿ ಹತ್ರ ಹೋದೆ, ಕಿರಾಣಿ ವ್ಯಾಪಾರಿ ಹತ್ರ ಹೋದೆ, ಕೊನೆಯಲ್ಲಿ ನಾನು ವಜ್ರ ವ್ಯಾಪಾರಿ ಹತ್ರ ಹೋದಾಗ ಅದರ ಬೆಲೆಯನ್ನು ಅಷ್ಟು ಅವನು ಬಹುಕೋಟಿ ರೂಪಾಯಿಗಳಂತ ಹೇಳ್ದ ಅಂತ. ಆಗ ಭಗವಂತ ಹೇಳ್ತಾನೆ, ನೋಡಪ್ಪ, ನಿನ್ನ ಸಾಮರ್ಥ್ಯ ನಿನಗೆ ಗೊತ್ತಿಲ್ಲ, ನಾನು ಜ್ಞಾನರತ್ನಗಳ ವ್ಯಾಪಾರಿ ಅಥವಾ ನಾನೊಬ್ಬ ಭಗವಂತ ಜ್ಞಾನ ಸಾಗರ ಆಗಿರ್ತಕ್ಕಂಥವನು, ನಿನ್ನ ಬೆಲೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ನೀನು ಈ ಜಗತ್ತಿನಲ್ಲಿ a special human being in this earth ಅಂತೇಳಿ ನಿನ್ನನ್ನು ನೀನು ರಿಯಲೈಸ್ ಮಾಡ್ಕೊಳ್ಬೇಕು. ಅಂದರೆ ನೀನೊಬ್ಬ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿ ಅಂತೇಳಿ ನಿನ್ನನ್ನು ನೀನು ಗೌರವಿಸ್ಕೊಳ್ಬೇಕು. ಹಾಗಾಗಿ ಈ ಸಾಮಾನ್ಯ ಜನ ಏನು ಮಾಡ್ತಾರೆ ಅಂದರೆ ನಿನ್ನನ್ನು ಸಾಮಾನ್ಯ ರೀತಿಯಲ್ಲಿ ನೋಡ್ತಾರೆ. ಹೇಗೆ ಕಲ್ಲನ್ನು ಒಬ್ಬ ಹಣ್ಣಿನ ವ್ಯಾಪಾರಿ ಕೇವಲ ಸಾಮಾನ್ಯ ದೃಷ್ಟಿಯಲ್ಲಿ ನೋಡ್ದ, ತರಕಾರಿ ವ್ಯಾಪಾರಿ ಸಾಮಾನ್ಯ ದೃಷ್ಟಿಯಲ್ಲಿ ನೋಡ್ದ, ದವಸ ಧಾನ್ಯಗಳ ವ್ಯಾಪಾರಿ ಸಾಮಾನ್ಯ ದೃಷ್ಟಿಯಲ್ಲಿ ನೋಡ್ದ, ಹಾಗೆಯೇ ಜಗತ್ತಿನಲ್ಲಿರ್ತಕ್ಕಂಥವರು ಏನು ಹೇಳ್ತಾರೆ ಅನ್ನೋದು ಭಾಳಷ್ಟು ಮುಖ್ಯ ಅಲ್ಲ, ಬಟ್ ನಾನು ಏನು ಆಗಿದ್ದೀನಿ ಅಂತೇಳಿ I have to identify ನೆ ಮೈ ಸೆಲ್ಫ್ ಅಂತೇಳಿ ಕರಿತೀವಿ. ಅದಕ್ಕೆ ನಾವು ಸೆಲ್ಫ್ ಇಮೇಜ್ ಅಂತೇಳಿ ಕರಿತೀವಿ. ಅಂದರೆ ಸ್ವಯಂ ಒಂದು ನನ್ನ ವ್ಯಕ್ತಿತ್ವ ಏನು ಅನ್ನುವುದನ್ನು ನಾನು ಗುರುತಿಸ್ಕೊಳ್ಬೇಕಾಗ್ತದೆ. ನನ್ನ ಹತ್ರ ಸಾಮಾನ್ಯವಾಗಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಆ ವಜ್ರ ವ್ಯಾಪಾರಿ ಹೇಳಿದಾಗೆ ಆತ್ಮನೇನಿದ್ದಾನೆ, ಆತ್ಮನು ಬಹು ಅದು ಪದುಮದಷ್ಟು ಬೆಲೆಯುಳ್ಳಂಥದ್ದು ಆತ್ಮ. ಆತ್ಮ it is A metaphysics ಅಂತೇಳಿ ಕರಿತೀವಿ, ಅಂದರೆ ಅಭೌತಿಕವಾಗಿರ್ತಕ್ಕಂಥ ಶಕ್ತಿ ಅಂತೇಳಿ ಕರಿತೀವಿ. ಈ ಅಭೌತಿಕ ಶಕ್ತಿ ಏನಿದೆ ಇದು ಬೆಲೆ ಕಟ್ಟಲಾಗದೇ ಇರತಕ್ಕಂಥದ್ದು.
ನಿನ್ನ ಹತ್ರ ಸಾಮರ್ಥ್ಯಗಳಿದೆ, ಆದರೆ ಎಲ್ಲೋ ಒಂದು ಕಡೆಯಲ್ಲಿ ಆ ಸಾಮರ್ಥ್ಯಗಳ ಬಗ್ಗೆ ನಿನಗೆ ನಿಶ್ಚಯ ಬುದ್ಧಿ ಕಡಿಮೆ ಇದೆ, ನಿನಗೆ ನಂಬಿಕೆ ಕಡಿಮೆ ಇದೆ. ಅದನ್ನು ಇವ್ಯಾಲ್ಯೂಯೇಷನ್, ಮೌಲ್ಯಮಾಪನ ಮಾಡೋದರಲ್ಲಿ ನೀನೆಲ್ಲೋ ಕೊರತೆಯನ್ನು ಕಂಡುಕೊಂಡಿದ್ದೀಯ. ಹಾಗಾಗಿ ನಿನ್ನ ಬಗ್ಗೆ ನಿನಗೆ ಭಾಳಷ್ಟು ಗೌರವ ಇರಲಿ. ಆಗ ನೀನು ಏನಾದರೂ ಮಾಡಲಿಕ್ಕೆ ಆತ್ಮವಿಶ್ವಾಸ ಬರ್ತದೆ. ನನ್ನ ವಿಚಾರಗಳ ಬಗ್ಗೆ, ನನ್ನ ಒಂದು ಕುಟುಂಬದ ಬಗ್ಗೆ, ಅಥವಾ ನಾನು ಕೈಗೊಂಡಿರ್ತಕ್ಕಂತಹ ಕಾರ್ಯಗಳ ಬಗ್ಗೆ ನನಗೆ ರೆಸ್ಪೆಕ್ಟ್ ಇರಬೇಕು. ಎಲ್ಲಿ ರೆಸ್ಪೆಕ್ಟ್ ಇರ್ತದೋ ಅಲ್ಲಿ ರೆಸ್ಪಾನ್ಸಿಬಿಲಿಟಿ ಬರ್ತದೆ. ಯಾವಾಗ ರೆಸ್ಪೆಕ್ಟ್ ಇಲ್ಲ ಅಂತ ಹೇಳಿದರೆ there is no responsibility also ಅಂತೇಳಿ ಕರಿತೀವಿ. ಅಂದರೆ ನಮಗೆ ಜವಾಬ್ದಾರಿಯನ್ನು ಗುರುತಿಸ್ಕೊಳ್ಬೇಕು ಅಂದರೆ ನಾವು ಅದನ್ನು ಗೌರವಯುತವಾಗಿ ನೋಡಬೇಕಾಗ್ತದೆ. ಹಾಗಾಗಿ ನಾನು ಕಲಿತಂಥ ವಿದ್ಯೆಗೆ ನಾನು ಗೌರವ ಕೊಡಬೇಕು, ನನ್ನ ಹತ್ರ ಇರ್ತಕ್ಕಂಥ ಜ್ಞಾನಕ್ಕೆ ನಾನು ಗೌರವ ಕೊಡಬೇಕು. ಹಾಗೆ ನಾನು ಹೇಗಿದ್ದೀನೋ ಹಾಗೆ ಒಪ್ಕೊಳ್ಬೇಕು. ನನ್ನ ಸೆಲ್ಫ್ ಇಮೇಜ್, ನನ್ನ ಕಾ ಕೈ ಕಾಲುಗಳು ಹೇಗಿದೆ, ನನ್ನ ಮುಖ ಹೇಗಿದೆ, ನನ್ನ ಬಣ್ಣ ಹೇಗಿದೆ, ನಾನು I cannot change it, ನಾನು ಇದನ್ನು ಬದಲಾವಣೆ ಮಾಡಲಿಕ್ಕೆ ಆಗೋದಿಲ್ಲ. I have to accept directly. ನಾನು ಅದನ್ನು ಸಂಪೂರ್ಣವಾಗಿ ಒಪ್ಕೊಳ್ಬೇಕು. ನಾನು ಹೇಗಿದ್ದೀನೋ ಹಾಗೆಯೇ ಒಪ್ಕೊಂಡು ಜಗತ್ತಿನಲ್ಲಿ ಎಲ್ಲವೂ ಸೌಂದರ್ಯವನ್ನು ಪಡೆದಿರ್ತಕ್ಕಂಥದ್ದು. ಬಹುಶಃ ನಮ್ಮ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಪ್ರೈಮರಿ ಶಾಲೆಯಲ್ಲಿ ಒಂದು ಪದ್ಯ ನಮಗಿತ್ತು, ಅಜ್ಜನ ಕೋಲಿದು ನನ್ನೆಯ ಕುದುರೆ, ಹೆಜ್ಜೆ ಹೆಜ್ಜೆಗೂ ಕುಣಿಯುವ ಕುದುರೆ ಅಂತ ಇತ್ತು. ಅಂದರೆ ಒಂದು ಕೋಲನ್ನು ನೋಡಿ ಒಬ್ಬ ಕವಿ ಕಾವ್ಯವನ್ನು ಬರಿತಾನೆ. ಆ ಕೋಲನ್ನು ದನ ಕಾಯನಿಗೆ ಕೊಟ್ಟರೆ ಏನು ಮಾಡ್ತಾನೆ, ದನ ಹೊಡಿತಾನೆ ಅಷ್ಟೇ, ಅಥವಾ ಬೇರೆ ಯಾರಿಗಾದರೂ ಕೊಟ್ಟರೆ ಆಟ ಆಡ್ತಾರೆ ಅಷ್ಟೇ. ಆದರೆ ಒಬ್ಬ ಕವಿ ಏನು ಮಾಡ್ತಾನೆ, ಅದ್ರ ಮೇಲೆ ಕಾವ್ಯವನ್ನೇ ಸೃಷ್ಟಿ ಮಾಡ್ತಾ ಹೋಗ್ತಾನೆ. ಹಾಗಾಗಿ ಒಂದು ವಸ್ತುವನ್ನು ನೀನು ನೋಡುವ ದೃಷ್ಟಿಕೋನದಲ್ಲಿ ಅದರ ಸಾಮರ್ಥ್ಯ ಅಡಗಿರ್ತದೆ. ಹಾಗಾಗಿ ನಿನ್ನನ್ನು ನೀನು ಎಂದೂ ಸಹಿತವಾಗಿ ನನ್ನ ಹಣೆ ಬರ ಇಷ್ಟೇ, ನನ್ನ ಹತ್ರ ಸಾಮರ್ಥ್ಯ ಇಲ್ಲ, ನನ್ನ ಕೈಯಲ್ಲಿ ಆಗೋದಿಲ್ಲ. ಸೊ ಇದು ಪ್ರತಿನಿತ್ಯ ನಾವು ಅನೇಕ ರೀತಿಯಲ್ಲಿ ಅನೇಕ ಶಬ್ದಗಳಲ್ಲಿ ನಾವು ಹೇಳ್ಕೊಳ್ತಾ ಹೋಗ್ತೀವಿ. ಹಾಗಾಗಿ ಇದಕ್ಕೆ ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮ್ ಅಂತೇಳಿ ಕರಿತೀವಿ. ನ್ಯೂರೋ ಲಿಂಗ್ವಿಸ್ಟಿಕ್ ಅಂತ ಹೇಳಿದರೆ ನಮ್ಮ ಮನಸ್ಸಿನ ಮೇಲೆ ಬರಿತಕ್ಕಂತಹ ಬರವಣಿಗೆ ಅಂತೇಳಿ ಕರೆಯಲಾಗ್ತದೆ. ನಾವೇನು ನಮ್ಮ ಮನಸ್ಸಿನ ಮೇಲೆ ನಾವು ಬರವಣಿಗೆಯನ್ನು ಮಾಡ್ಕೊಳ್ತೀವಿ, ಅದರ ಆಧಾರದ ಮೇಲೆ ನಮಗೆ ಸಂಕಲ್ಪ, ವಿಕಲ್ಪಗಳು, ನಮ್ಮ ವರ್ತನೆಗಳು ಇವೆಲ್ಲವೂ ಬರ್ತಾ ಹೋಗ್ತವೆ. ಹಾಗಾಗಿ ನಮ್ಮ ಅಂತರಂಗದಲ್ಲಿ ನಾನು ಶ್ರೇಷ್ಠ ಇದ್ದೀನಿ ಅನ್ನುವುದನ್ನು ನಾನು ಗುರುತಿಸ್ಕೊಳ್ಬೇಕು. ಭಗವಂತನೂ ಸಹಿತ ನಮಗೆ ಹೇಳ್ಕೊಡ್ತಿರ್ತಾರೆ, ಮಕ್ಕಳೇ ನೀವು ಜಗತ್ತಿನ ಎಲ್ಲ ಆತ್ಮರಿಗಿಂತ ಬಹಳ ವಿಶೇಷ ಮತ್ತು ಶ್ರೇಷ್ಠ ಅಂತ. ಅದನ್ನು ಅವರು ಸ್ವಮಾನ ಅಂತೇಳಿ ಕರೀತಾರೆ ಭಗವಂತ. ಅದನ್ನೇ ಲೌಕಿಕದಲ್ಲಿ ಅಫರ್ಮೇಷನ್ಸ್ ಅಂತೇಳಿ ನಾವು ಕರಿತೀವಿ. ಈ ಅಫರ್ಮೇಷನ್ಸ್ ಏನಿದೆ ಬಹಳ ದೊಡ್ಡ ಕೆಲಸವನ್ನು ಮಾಡ್ತದೆ. ನಾನು ಕೆಲವು ಸಾರಿ, ನಾವೊಂದು ಇಪ್ಪತ್ತೊಂದು ಸಾರಿ ಇರ್ಬೋದು, ನೂರ ಎಂಟು ಸಾರಿ ಇರ್ಬೋದು, ನಾನು ಈ ಜಗತ್ತಿನಲ್ಲಿ ಶ್ರೇಷ್ಠ ಆತ್ಮನಿದ್ದೀನಿ, ನಾನು ಈ ಜಗತ್ತಿನಲ್ಲಿ ವಿಶೇಷ ಆತ್ಮನಿದ್ದೀನಿ, ನಾನು ಭಗವಂತನ ಮಗುವಾಗಿದ್ದೀನಿ ಅಂತೇಳಿ ನೀವು ಯಾವಾಗ ಬರ್ಕೊಳ್ತೀರಿ ಅಥವಾ ಹೇಳ್ಕೊಳ್ತೀರಿ ಅಥವಾ ನಿಮಗೆ ನೀವು ಸ್ವಗತವನ್ನು ಮಾಡ್ಕೊಳ್ತೀರಿ, ಆಗ ನಿಮ್ಮಲ್ಲಿ ಸಾಮರ್ಥ್ಯ ಮತ್ತು ಶಕ್ತಿ ಹೆಚ್ಚಾಗ್ತದೆ. ಯಾಕೆ ಈ ಮಾತನ್ನು ನಾನು ಹೇಳ್ತಿದ್ದೀನಿ ಅಂತ ಹೇಳಿದರೆ, ಒಂದು ಶಬ್ದ ಏನಿದೆ, ಆ ಶಬ್ದದ ಅಂತರಂಗದಲ್ಲಿ ಹಲವಾರು ಶಕ್ತಿ ಅಡಗಿದೆ. ಈಗ ನಾನು ಯಾವುದೋ ಒಬ್ಬ ವ್ಯಕ್ತಿಯನ್ನು ಕರೆದು ಬೈತೀನಿ ಅಂತ ತಿಳ್ಕೊಳ್ಳಿ. ಬೈದಾಗ ಏನಾಗುತ್ತೆ? ಅವನ ಸಾಮರ್ಥ್ಯ ಕುಗ್ಗಿ ಹೋಗ್ತದೆ, ಅವನ ಮುಖ ಮುದುಡಿ ಹೋಗ್ತದೆ. ಅದೇ ಒಬ್ಬ ವ್ಯಕ್ತಿಯನ್ನು ಬಹಳ ಪ್ರೀತಿಯಿಂದ ಮಾತಾಡಿಸಿ, ಅವನನ್ನು ಬೆನ್ತಟ್ಟಿ, ಅವನು ಖುಷಿಯಾಗಿರ್ತಾನೆ, ಸ್ವಲ್ಪ ಮಾಡೋ ಕೆಲಸನೇ ಹೆಚ್ಚು ಮಾಡ್ತಾ ಹೋಗ್ತಾನೆ. ಹಾಗಾಗಿನ ಸಾಮರ್ಥ್ಯವನ್ನು ನಾವು ಕುಗ್ಗಿಸ್ಕೊಳ್ಬೇಕು ಅಂತ ಹೇಳಿದರೆ ನಮ್ಮನ್ನು ನಾವು ನಿಂದನೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಅಂದರೆ ರೆಸ್ಪೆಕ್ಟ್, ಡಿಸ್ರೆಸ್ಪೆಕ್ಟ್ ಅಂತ ಕರಿತೀವಿ. ನಮ್ಮ ಸಾಮರ್ಥ್ಯವನ್ನು ಹೆಚ್ಚು ಮಾಡ್ಕೊಳ್ಳೋದು ಅಂತ ಹೇಳಿದರೆ ಅದನ್ನೇ ನಾವು ಆಗಾಗ ಸಾಮರ್ಥ್ಯಗಳನ್ನು ಅಥವಾ ಸ್ವಮಾನಗಳನ್ನು ಹೇಳ್ಕೊಳ್ತಿರ್ಬೇಕು. ಸ್ವಮಾನಕ್ಕೆ ಮತ್ತು ಅಫರ್ಮೇಷನ್ಗೆ ಅಪಾರವಾದ ಶಕ್ತಿ ಇದೆ. ಬಟ್ ಸ್ವಮಾನ ಮತ್ತು ನಾವೇನು ಸ್ಲೋಗನ್, ಅಫರ್ಮೇಷನ್ಸ್ ಅಂತ ಕರಿತೀವಿ, ಅವುಗಳನ್ನು ನಾವು ಹೇಳಿಕೊಳ್ಬೇಕಾದ್ರೆ there should be a clarity. ಆ ಅಫರ್ಮೇಷನ್ಗೆ ಕ್ಲಾರಿಟಿ ಇರಬೇಕು, ಸ್ವಮಾನಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಸ್ಪಷ್ಟತೆ ಇರಬೇಕು, ನಿರ್ದಿಷ್ಟತೆ ಇರಬೇಕು. ನಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ವಲ್ಪವೂ ಸಂಶಯ ಇರಬಾರ್ದು. ಅದು ಸಂಪೂರ್ಣವಾಗಿ ನನಗೆ ನಂಬಿಕೆ ಇರಬೇಕು, ನಿಶ್ಚಯ ಇರಬೇಕು ಮತ್ತು ಇದು ಆಗೇ ಆಗ್ತದೆ, ಆಗಿದೆ ಅಥವಾ ಆಗ್ತದೆ ಅಂತಕ್ಕಂತಹ ಪ್ರಬಲವಾದ ಆತ್ಮವಿಶ್ವಾಸವನ್ನು ಹೊಂದಿದರೆ ಆ ಒಂದು ಸ್ವಮಾನ ಬಹಳ ಚೆನ್ನಾಗಿ ಕೆಲಸ ಮಾಡ್ತದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ನಿಮಗೆ ನೀವು ರೆಸ್ಪೆಕ್ಟನ್ನು ಕೊಡಿ, ನಿಮಗೆ ನೀವು ಗೌರವವನ್ನು ಕೊಡಿ, ಆಗ ಬೇರೆಯವರೂ ಸಹಿತವಾಗಿ ನಮಗೆ ಗೌರವವನ್ನು ಕೊಡ್ತಾರೆ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಓಂ ಶಾಂತಿ. ನಮಸ್ಕಾರ.